ಹೇಗಿತ್ತು ಬ್ರೋ? ಹೇಗಿತ್ತು?
ಫುಲ್ ಕ್ರೇಜಿ ಆಗಿತ್ತು.
ಹಾ.
ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿ.
ಹೇಗಿತ್ತು ಬ್ರೋ?
ಸೂಪರ್. ಇನ್ನು ಮುಂದೆ ಇದೆ, ಹೋಗೋಣ.
ಇನ್ನ ಮುಂದೆ ಇದೆ.
ಏನು ಕಾಣ್ತಾ ಇಲ್ಲ.
ಇಲ್ಲಿ ಏನು ಕಾಣುತ್ತಾ ಇಲ್ಲ, ಎಲ್ಲ ಫುಲ್ ಫಾಗೆ.
ಬನ್ನಿ ಬನ್ನಿ, ಇನ್ನು ಮುಂದೆ ಹೋಗೋಣ.
ನಡೀರಿ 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 ನಡೀರಿ.
ಬನ್ನಿ ಬನ್ನಿ ಬನ್ನಿ.
ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಫಾಗ್ ಇರೋದ್ರಿಂದ ನಮಗೆ ಏನು ಕಾಣಿಸ್ತಾ ಇಲ್ಲ. ಬಟ್ ರೋಡ್ ಚೆನ್ನಾಗಿದೆ, ಅಂದ್ರೆ in the sense off roading ಮಾಡಕ್ ರೋಡ್ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಫುಲ್ ಸ್ಟೋನ್ಸ್, ಇದನ್ನೇ ನಾನು ಹೇಳಿದ ಅವಾಗಲೇ. ಸೊ ಒಂದು ಅಟ್ಲೀಸ್ಟ್ ಒಂದು ಟ್ವೆಂಟಿ ಪರ್ಸೆಂಟ್ ನಿಮ್ಗೆ ಆಫ್ ರೋಡಿಂಗ್ ಸ್ಕಿಲ್ ಇರಲೇಬೇಕು ಇಲ್ಲಿಗೆ ಬರಬೇಕು ಅಂತಂದ್ರೆ. ಈ ಸ್ಟೋನ್ಸ್ ಎಲ್ಲ ಹತ್ಸೋದು ತುಂಬಾ ಕಷ್ಟ ಇದೆ. ಲಾಸ್ಟು ಒಂದು ಟೈಮ್ ನಾನೇ ಇಲ್ಲಿ ಸ್ಲಿಪ್ ಆಗಿದ್ದೀನಿ, ಓ ಫುಲ್ಲಿ ಸ್ಲಿಪ್ ಆಗಿದ್ದೀನಿ ಕರೆಕ್ಟ್ ಈ ಜಾಗದಲ್ಲಿ. ಸೊ ಈಗ ಓಕೆ, ನಾವು ಆಫ್ ರೋಡಿಂಗ್ ಮಾಡಿ ಮಾಡಿ ಅಭ್ಯಾಸ ಇರೋದ್ರಿಂದ ಈಗ ಒಂದು ಸ್ವಲ್ಪ ನಮಗೂ ಗೊತ್ತಿರುತ್ತೆ ಹೇಗೆ ಹೋಗ್ಬೇಕು ಅಂತ. ಆದ್ರಿಂದ ನಾವು ಅದೇ ತಕ್ಕಂತೆ ಓಡಿಸ್ಕೊಂಡು ಆರಾಮಾಗಿ ಹೋಗ್ತಾ ಇದೀವಿ. ಆ್ಯಂಡ್ ಈ ಮಂದಲ್ಪಟ್ಟಿಯಲ್ಲಿ ನಿಮಗೆ ಜೀಪು ಸರ್ವಿಸ್ ಸಹ ಇದೆ, ನೀವು ಜೀಪಲ್ಲಿ ಸಹ ಬರ್ಬೋದು. ಬಟ್ ಆದರೆ ನನ್ನ ಕೇಳಿದ್ರೆ ಜೀಪ್ಗಿಂತ ಈ ಥರ ಬೈಕಲ್ಲಿ ಬರೋದು ತುಂಬ ಒಳ್ಳೆಯದು. ನೀವು ಜೀಪಲ್ಲಿ ಬಂದರೆ ಜಸ್ಟ್ ಅವ್ರು ನಿಮ್ಮನ್ನು ಒಂದು ಆಫ್ ರೋಡಿಂಗ್ ಥರ ಶೇಕಿಂಗ್ ಮಾಡಿ ನೀವು ಒಳಗೆ ಕುತ್ಕೊಂಡು ಕುಲ್ಕೊಂಡು ಕುಲ್ಕೊಂಡು ಹೋಗ್ತೀರ ಅಷ್ಟೇ ಹೊರತು ನೇಚರ್ ನೋಡೋಕ್ಕಾಗಲ್ಲ, ಸುತ್ತ ಕವರ್ ಇರುತ್ತೆ ಜೀಪು. ಬಟ್ ಬೈಕಲ್ಲಿ ಹೋದಾಗ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿಲೂ ನೀವು ಎಲ್ಲ ನೋಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊತ ಹೋಗ್ಬೋದು.
ಕ್ರೇಜಿ ಆಗಿದೆ. ಸ್ಪೆಂಡ್ರಲ್ಲೇ ಬಂದಿದ್ದಾರೆ.
ಅಣ್ಣ.
ಹೌದಾ?
How's the Josh?
ಹಾಗೆ ರೋಡಲ್ಲಿ ಹೋಗ್ತಾ ಇರೋ ಜೀಪ್ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಫೈನಲ್ ಆಗಿ ಇದೊಂದು ಆಫ್ ರೋಡಿಂಗು ಮುಗಿಸಿ Mandalpatti ಪೀಕ್ ಕಡೆಗೆ ಬಂದಿದ್ದೀವಿ. ಸೊ ಇಲ್ಲಿಂದ ನಮ್ಗೆ ಇನ್ನೊಂದು five hundred metres Mandalpatti trek ಮಾಡಬೇಕಾಗತ್ತೆ. ಸೊ ಅಲ್ಲಿಗೆ ಬೈಕಲ್ಲೋ ಇಲ್ಲ.
ಬ್ರೋ ಫೈನಲಿ ನಾವು ಹಿಲ್ಸ್ಗೆ ಟಾಪ್ಗೆ ಬಂದಿದ್ದೀವಿ ಬ್ರೋ.
ಟಾಪ್ ಇನ್ನ ಒಂದು ಫೈವ್ ಹಂಡ್ರೆಡ್ ಮೀಟರ್ ನಡ್ಕೊಂಡು ಹೋಗ್ಬೇಕು.
ಇನ್ನು ಫೈವ್ ಹಂಡ್ರೆಡ್ ಮೀಟರ್ ಇದೆ, ಬಟ್ ಇಲ್ಲೇ ಇದೆ ಟಾಪ್ ಬಂದಿದ್ದೀವಿ. ಹೇಗಿತ್ತು ಬ್ರೋ? ಹೇಗಿತ್ತು?
ಫುಲ್ ಕ್ರೇಜಿ ಆಗಿತ್ತು.
ಹಾ ಹಾ
ಫಸ್ಟ್ ಟೈಮ್ ಬಂದಿರೋದು ಆಫ್ ರೋಡಿಂಗು. ನಮ್ ಬ್ರದರ್ಸ್ ಕರ್ಕೊಂಡ್ ಬಂದ್ರು.
Majestic under pass.
Gang ತುಂಬಾ ಜೋಶಲ್ಲಿದೆ.
ಹೌದಾ? ಜೋಶ್ ಜೋಶ್ ನೇ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇದೀನಿ.
ಅದೇ
ಅಲ್ಲಿ ಕಲ್ಲು ಅಲ್ಲಿ ಕಲ್ಲು ಕಲ್ಲು ಬೀಳ್ತೈತಂತೆ.
ನೀವು ಅಲ್ಟಿ ಹಾ ಕಂಪ್ಲೀಟ್ ಮಳೆ, ಫಾಗ್ ಅಂತೂ ತುಂಬಾ ಇದೆ. ವ್ಯೂ ಏನು ಕಾಣಿಸಲ್ಲ ಹೋಪ್ಫುಲ್ಲಿ, ಆದ್ರೂ ಸುಮ್ಮನೆ ವೈಟ್ ವೈಟ್ ಕಾಣಿಸೋದು ನೋಡ್ಕೊಳ್ಳಿ.
ಟ್ರಸ್ಟ್ಲೆಸ್ ಟ್ರಸ್ ಟ್ರಸ್ಟ್.
ನೋಡ್ಬೋದು ಇಲ್ಲಿ ಕಂಪ್ಲೀಟ್ ತ್ರೀ ಸಿಕ್ಸ್ಟಿ ಡಿಗ್ರಿ ಯಾವ ಕಡೆ ತಿರುಗಿದ್ರು ಬರೀ ಫಾಗ್ ಮಾತ್ರ ಇದೆ. ರೈಡು ತುಂಬಾ ಚೆನ್ನಾಗಿತ್ತು ಫಾಗ್ ಅಲ್ಲಿ ಬರೋದು, ಬಟ್ ಒಂದ್ ಸ್ವಲ್ಪ ಫಾಗ್ ಕಡಿಮೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಗಾಳಿ ಸಖತ್ ಗಾಳಿ ಇದೆ, ನಿಂತ್ಕೊಳಕ್ ಆಗದಿರೋಷ್ಟು ಗಾಳಿ ಇದೆ, ನೋಡ್ಬೋದು. ಆ ಅಲ್ಲೊಂದು ಗ್ಯಾಂಗು ಆಟ ಆಡ್ತಾ ಇದಾರೆ, ಜೋಶ್ ಗ್ಯಾಂಗ್ ಅದು. ಇಲ್ಲಿ ನಮ್ಮ ಎಸ್ ಕೆ ಅವರು ಸುಮ್ಮನೆ ನಿಂತ್ಕೊಂಡಿದ್ದಾರೆ. ಇವ್ರು ಏನ್ ಮಾಡ್ತಾ ಇದಾರೆ ಅಂತಾನೆ ಅರ್ಥ ಆಯ್ತಾ ಇಲ್ಲ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಏನೋ ಮಾಡ್ತಾ ಇದಾರೆ ಪಾಪ. ಓಕೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲಿ ತಿರುಗಿದ್ರು ನಿಮಗೆ ಬರೀ ಫಾಗೇ ಕಾಣಿಸುತ್ತೆ. ತಲೆ ಕೆಡಿಸ್ಕೋಬೇಡಿ, ನಮ್ ಕೈಯಲ್ಲಿ ತೋರ್ಸಕ್ಕಾಗದಿಷ್ಟೇ, ಯಾಕಂದ್ರೆ ಅಲ್ಲಿ ಕಾಣಿಸ್ತಾ ಇರೋದು ಅಷ್ಟೇ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಮಾತಾಡಲು ಮಾತಾಡಲು ಆ ಜಿಂಕ್ ಆ ಜಿಂಕ್ ಕಲ್ಲ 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 ಕಲ್ಲ.
ಅಜ್ಜಿಂಗ್ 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 ಸೆಕೆಂಡ್
ಹಾಯ್ ಹಲೋ ಹೇ ಪಾರ್ಥ, ಕೆಂಗಣ್ಣಿಂದ ಕೆಕ್ಕರಿಸಿ ನೋಡಿ.
ಆ ಅಷ್ಟೇ.
ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ.
ಇರಿ, ಇವಾಗ ಇದನ್ನ ಕಟ್ಟಾಕ್ಬೇಕಲ್ಲ, ಈಗ ಇದನ್ನ ಹಾಕ್ಬೇಕಲ್ಲ ಇನ್ನ.
ಬಿಡಿ ಬಿಡಿ, ಅಷ್ಟೇ ಬಿಡಿ, ಇಲ್ಲಿ ಹಿಡ್ಕೊತೀನಿ ಬಿಡಿ.
ಒಂದು ಟೆಂಟ್ ಹಾಕಿದೀವಿ ಕಷ್ಟ ಬಿದ್ದು, ಅದು ಗಾಡಿಗಳೆಲ್ಲ ನಿಲ್ಸಿ ಗಾಡಿಗೆಲ್ಲ ಕಟ್ಟಿ ಹಿಂಗ್ ಹಾಕಿದೀವಿ. ಮಳೆ ನೋಡಿದ್ರೆ ಹಿಂಗ್ ಹೊಡಿತಾ ಇದೆ, ಕಲ್ಲು ಹುಡುಕ್ತವ್ರು ಎಲ್ಲಾರು. ಟೆಂಟ್ ಹಾಕೋದು ಇಷ್ಟೊಂದು ಕಷ್ಟ ಈ ಗಾಳಿಗೆ. ಮಳೆ ಬಂತು, ಫಸ್ಟ್ ಒಳಗೆ ಹೋಗೋಣ ಬ್ರೋ. ಹಾ ಮಾಡೋಣ.
ಮತ್ತೆ ಅಪ್ರಜಿತ್ ಅವರು ಒಳಗಡೆ ಹೋಗ್ತಾ ಇದ್ದಾರೆ, ಪಾದಾರ್ಪಣೆ ಮಾಡ್ತಾ ಇದ್ದಾರೆ ಟೆಂಟ್ ಒಳಗಡೆ. ಟೆಂಟ್ನ ಕ್ಲೀನ್ ಮಾಡ್ತಾ ಇದ್ದಾರೆ ಒಳಗಡೆ, ನೀವು ನೋಡ್ತಾ ಇದ್ದೀರಾ.
ಇದು ತೋಳಲ್ಲ.
ನಡುರಾತ್ರಿಯಲ್ಲಿ ಟೆಂಟ್ನ ಹಾಕೊಂಡು ಈ ಲೆವೆಲ್ಗೆ ರೆಡಿ ಮಾಡ್ತಾ ಇದ್ದಾರೆ. ಬ್ರೋ, ಮನೆ ತೊಳೆಯೋ ಥರ ಕಾಣ್ತಾ ಇದ್ರಿ ಇಬ್ರು.
ಪ್ರವೀಣ್ ಬ್ರೋ, ಎಲ್ಲಿದ್ದೀವಿ ನಾವೀಗ?
ಮಂದಲ್ಪಟ್ಟಿ
ಮಂದಲ್ಪಟ್ಟಿಲಿ ಟೆಂಟು.
ಕ್ರೇಜಿ ಆಗಿದೆ.
ಇಲ್ಲಿದ್ದೀವಿ ಆಲ್ರೆಡಿ ಟೆಂಟಲ್ಲಿ. ಸೊ ಇವಾಗ ಊಟ ರೆಡಿ ಇದೆ, ಊಟ ಮಾಡೋಣ.
ಟೆಂಟ್ ಬೇರೆ ಅದೇ ಹೊಟ್ಟೆ ಹಸ್ತಾ ಇದೆ.
ಟೆಂಟಲ್ಲಿ ಮೂರು ಜನ ಹಿಂಗೆ ಕುತ್ಕೊಂಡಿದ್ದೀವಿ.
ಒಳ್ಳೆ ಕ್ರೇಜಿ
ಇವತ್ತು ಒಂದು ಒಳ್ಳೆ ಫುಡ್ಡು. ಯಾಕೆ ಇದು ಒಳ್ಳೆ ಫುಡ್ಡು ಅಂತಂದರೆ, ಅಕ್ಕಿ ರೊಟ್ಟಿ ವಿತ್ ಚಿಕನ್ನು ನಮ್ಮ ಮಡಿಕೇರಿ, ಚಿಕ್ಕಮಗಳೂರು ಇದೆಲ್ಲ ಸ್ಪೆಷಲ್ಲು ರೈಟು.
ವಿತ್ ಚಿಕನ್.
ಬಟ್ ಆದರೆ ನಾವು ತಿಂತಾ ಇರೋ ಜಾಗ
ಇನ್ನೂ ಕ್ರೇಜಿ ಆಗಿದೆ ಹೊರಗಡೆ ನೋಡಿದ್ರೆ.
ಸ್ಪೆಷಲ್ಲು. ಟೆಂಟಲ್ಲಿ ಕುತ್ಕೊಂಡು ಈ ಥರ ಒಳ್ಳೆ ಊಟ ಮಾಡಿಕೊಂಡು ನೆಮ್ಮದಿಯಾಗಿ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಕುತ್ಕೊಂಡಿದ್ದೀವಿ. ಸೊ ಇವೆಲ್ಲ ಒಂಥರ ಒಳ್ಳೆ ಲೈಫು, ಒಳ್ಳೆ ಎಕ್ಸ್ಪೀರಿಯನ್ಸು. ಪ್ರತಿ ಸರಿ ಆಗಲ್ಲ. ಏನಂತೀರ ಶಿವಬ್ರೋ?
ಖಂಡಿತ.
ಟೆಂಟ್ ಒಳಗೆ ಬರೋಕ್ಕೆ ಪ್ಲ್ಯಾನ್ ಆಗ್ತಾ ಇದೆ. ಇದು ಚಿಗಣೆ, ನಾವು ಬಿಡ್ತೀವ?
Good morning my neighbour. Labours ಅಲ್ಲ ಬ್ರೋ, ನೈಬರ್ಸ್.
ಎಸ್, ನಾವು ಇವತ್ತು ಇವಾಗ ಏನು ನೋಡ್ತಾ ಇದ್ದಾರೆ ಈ ವೆದರಲ್ಲಿ ನಿನ್ನೆ ನೈಟ್ ನಾವು ಸ್ಟೇ ಆಗಿದ್ವಿ ಟೆಂಟ್ ಮೂಲಕ, ನಾನು Aprajit bro and Praveen bro. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಆ ಮಳೆಯಲ್ಲಿ ನಾವು ಎಂಜಾಯ್ ಮಾಡ್ಕೊಂಡು ನೈಟ್ ಒಂದು ಒಳ್ಳೆ ಫೀಲ್ ಆಯಿತು. Because nature ಜೊತೆ ನೇಚರ್ನ ನಾವು ಜೊತೆ ಎಂಜಾಯ್ ಮಾಡಿ ನಿನ್ನೆ ಎಲ್ಲ ಆಫ್ ರೋಡಿಂಗ್ ಮಾಡಿಬಿಟ್ಟು ನಿನ್ನೆ ಒಂದು ಟೆಂಟ್ ಸ್ಟೇನ ನಾವು ಮಾಡಿದ್ವಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ವಿ. ಲೈಫಲ್ಲಿ ಇದೇ ಥರ ನೀವು ಮಾಡಿ ಟ್ರಾವೆಲ್ ಮಾಡಿ ಅಂತ ಹೇಳ್ತಾ, ಸೊ ನೀವೇನಾದರೂ ಮಂದಲ್ಪಟ್ಟಿಗೆ ಬರಬೇಕು ಅಂದರೆ ಸೊ ರೈಡರ್ಸ್ ಕೆಫೆ ಇದೆ. ರೈಡರ್ಸ್ ಕೆಫೆಗೆ ಬಂದುಬಿಟ್ಟು ನೀವು ಇಲ್ಲಿ ಕೇಳಿದ್ರೆ ಅರೇಂಜ್ ಮಾಡ್ಕೊಡ್ತಾರೆ ನಿಮಗೆ ಟೆಂಟೆಲ್ಲ ವ್ಯವಸ್ಥೆ, ಊಟ ತಿಂಡಿ ಎಲ್ಲನೂ ಸಿಗುತ್ತೆ ನಿಮಗೆ. ಆ್ಯಂಡ್ ಬನ್ನಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನಾನು ಮತ್ತು Aprajit bro and Praveen bro ಹೊರಡ್ತಾ ಇದ್ದೀವಿ. ಆ್ಯಂಡ್ thank you, ಎಲ್ರಿಗೂ ಒಳ್ಳೇದಾಗಲಿ. Love you all.
ಪ್ರತಿ ರೈಡಲ್ಲೂ ಒಂದು ಹೊಸ ಪಾಠ, ಒಂದು ಹೊಸ ನೋಟ. ಅದೇ ಥರ ಈ ರೈಡಲ್ಲೂ ಸಹ ಹೊಸ ಹೊಸ ಜಾಗಗಳು ನೋಡ್ಕೊಂಡು ಒಂದೊಳ್ಳೆ ಮೆಮೊರೀಸ್ ಮಾಡಿ ತಿರ್ಗಾ ನಮ್ಮ ಬೆಂಗಳೂರು ಕಡೆ ನಾವು ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಪ್ರತಿಯೊಬ್ಬರು ಸಹ ಟೈಮ್ ಇದ್ದಾಗ ದಯವಿಟ್ಟು ಟ್ರಾವೆಲ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಲ್ಲಿ ಗಂಟ ನೋಡಿದವರೆಲ್ಲರಿಗೂ thanks. ಮರಿದಿರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಬಾಯ್ ಬಾಯ್.